ದಕ್ಷಿಣ ಕನ್ನಡ ಜಿಲ್ಲಾ ರಾಜ್ಯೋತ್ಸವ ಪ್ರಶಸ್ತಿ ಪುರಸ್ಕೃತ ತೊಕ್ಕೊಟ್ಟಿನ ಶ್ರೀ ಸಾಯಿ ಪರಿವಾರ ಟ್ರಸ್ಟ್ನ ಸೇವಾಲಯದಲ್ಲಿ ಗುರುಪೂರ್ಣಿಮೆ ಉತ್ಸವ, ಬಾಬರಿಗೆ ವಿಶೇಷ ಹೂವಿನ ಅಲಂಕಾರ, ಧಾರ್ಮಿಕ ಸಾಮಾಜಿಕ ಸೇವಾ ಸಂಸ್ಥೆ ಮಡಿಲು ಸೇವಾ ತಂಡ Mangalore ಇವರಿಗೆ ಗುರುಪೂರ್ಣಿಮೆ ಗೌರವವನ್ನು ನೀಡಲಾಯಿತು. ಭಜನೆ ಧರ್ಮಶಿಕ್ಷಣದ ಗುರು ಡಾಕ್ಟರ್ ಅರುಣ್ ಉಳ್ಳಾಲ್ ಗುರು ಸಂದೇಶ ನೀಡಿದರು.
ಶಿಕ್ಷಕರ ದಿನಾಚರಣೆ ಉಪ್ಪುನಂಚಿನ ಉಮೇದ್ ಗುರು ಪೌರ್ಣಮಿಗೆ ದಿಂಜ ಕಡಿಮೆ. ಆಂಡ ಕಾಲಾನಂತರ ಇತ್ತೆ ಅಂಚ ತೂಂಡ ಮೇಲ್ನೋಟಗ ಸಮಾಜ ಹಾಳಾವೊಂದುಂಡು, ದುಶ್ಚಟದಂಚಿ ಪೋವೊಂದುಂಡು, ದುರಾಚಾರಲು ಆವೊಂದುಂಡು ಪಂಡಲ ಮನೋಧರ್ಮಲು ಪಿರ ಸನಾತನದ ಕಡೆಗೆ ಎಡ್ಡೆಪುಡ ಕಡೆಗೆ ಬರೋನುಂಡು ಪನ್ಪುನವು ಸಂತೋಷದ ಸಂಗತಿ. ದಿಂಜ ಸೂಕ್ಷ್ಮವಾದ ತೂಂಡ ಪರಿವರ್ತನೆ ಆಗ್ತದೆ, ದಿಂಜ ಪಾಸಿಟಿವ್ ಆಯಿನ ಪರಿವರ್ತನೆ. ಒಂಜಿ ಉದಾಹರಣೆಗೆ ಒಂಜಿ ಕಾಲುಡು ಭಜನೆ ಬೇಲೆ ಜಾಂದಿನಕ್ಲು ಮಲ್ಪುನಂಚಿನ ಒಂಜಿ ಕಾರ್ಯಕ್ರಮ ಅದಿತ್ತು. ಒಂಜಿ ಭಕ್ತಿಗೀತೆ ರಸಮಂಜರಿಗೂ ಒಂಜಿ ಆಯೋಜಕರಿಗೆ ಜನ ಸೇರವನು ಮಲ್ಲ ಸಂಗತಿ ಅದು. ಇನಿ ಅಂಚತ್ ಒಂಜಿ ಜಗದೀಶ್ ಆಚಾರ್ಯ ಲಕ್ಕಂತಿನ ಒಂಜಿ ಆರ್ಟಿಸ್ಟ್ ಬೇತೆ ವೃತ್ತಿ ಜನ ಎಡ್ಡೆ ಬದುಕುನಂಚಿನ ಅವಕಾಶ ಆಗ್ತದೆ ದೇಶ ವಿದೇಶ ಖಾಲಿ ಭಕ್ತಿಗೀತೆ ಬರ್ತದೆ. ಯಾಕಂದ್ರೆ ಆಯ್ದನ ಪನ್ಪೆ ಪಂಡ ಓ ಸತ್ಯನೋ ಓ ಪಾರಮಾರ್ಥಿಕತೆನೋ ಅವೇ ಗೆಲ್ಪು ಅಕೇರಿಗೆ ಗೆಂದು ನವೇ ಹೊರ ಈ ಸೂರ್ಯಗ್ರವರ ಮುಗಲೊಂದು ಕಬಿ ಉಂಡು ಅವು ಶಾಶ್ವತ ವೀರ ಸೂರ್ಯನೇ ತೋಜುಡು. ಅಂಚನೆ ಧಾರ್ಮಿಕ ಬಾಯಿನಂಚನೆ ಶಿಷ್ಟಾಚಾರಕ್ಕೆ ಕೆಲವು ಮುಗಲು ಬತ್ತುದು ಅವು ಪೋದು ವೀರ ಆ ತೇಜಸ್ಸು ಓಜಸ್ಸು ಅವೇ ತೋಜುನು ಕ್ರಮ. ಗುರು ಪೌರ್ಣಮಿದ ಆಚರಣೆ ದುಂಬುಗು ಹೋಲಿಸಾಂಡ ಇತ್ತೆ ದಿಂಜ ವ್ಯಾಪಕ.
ಈ ಕಾರ್ಯಕ್ರಮ ಯಾನ ಸಾಲಿಗೆ ಸೇರ ದಿಂಜ ವ್ಯಾಪಕ. ಡಿಸೆಂಬರ್ ಮುಪ್ಪತ್ತೊಂಜೆತ ಹೊಸ ವರ್ಷ ತುಲಿಂಚ ಬದಲಾಂಡ್ ಅಜ್ಜರ ಪೊತ್ತಾವನ ಒಂಜಿ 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 ಹಾಳು ಕ್ರಮ ಇತ್ತು. ದಿಂಜ ಜನ ಇನಿ ಬಿಸು ಆಚರಣೆ ದಂಚಿ ಬರೋದು, ದಿಂಜ ಜನ ರಕ್ಷಾಬಂಧನ ಮಲ್ತೊಂದು ದಿಂಜ. ಇದು ಭಾರಿ ಸಕಾರಾತ್ಮಕವಾಯಿನ ಬುಳೆಚಿಲ್ ನಮ್ಮ ಸಮಾಧಾನ ಪಡ ಇನಚಿಡು. ಗುರು ಪೌರ್ಣಮಿ ಇಂಚಪ್ಪದ ದಿನ ಜಾಸ್ತಿ ಆವೊಂದುಂಡು. ಒಂಜಿ ಕಾಲಡು ಭರತನಾಟ್ಯ, ಶಾಸ್ತ್ರೀಯ ಸಂಗೀತ ಬೊಕ ಶಾಸ್ತ್ರೀಯ ಸಾಹಿತ್ಯ ವೇದ ಪಠನಾದಿ ಶಾಲೆಲೆಡು ಮಾತ್ರ ಗುರು ಪೌರ್ಣಮಿ ಮಲ್ತೊಂದಿತ್ತೆರ್. ಇಜಿನ ಧಾರ್ಮಿಕ ಉದ್ದೇಶ ದೀತಿನಂಚಿನ ಸಂಸ್ಥೆಲೆಡು ಮಲ್ತೊಂದಿತ್ತೆರ್. ಆಂಡ ಇನಿ ಸಾಮಾಜಿಕ ಕಳಕಳಿ ಉಪ್ಪುನ ಸಾಯಿ ಪರಿವಾರ ಲಕಂತಿನ ಸಂಸ್ಥೆಲ ಗುರು ಪೌರ್ಣಮಿನ ಒಂಜಿ ಒಂಜಿ ಅರ್ಹ ಸಂಸ್ಥೆಗೆ ಗೌರವ ಸಮರ್ಪಣೆದ ಮುಖೇನ ಆಚರಣೆ ಮಲ್ಪುಣು ಪಂಡ ಇಂದು ಧಾರ್ಮಿಕವಾದ ಸುಲಕ್ಷಣ.
ಉಳ್ಳಾಲ ಚೀರುಂಬ ಭಗವತಿ ಕ್ಷೇತ್ರದ ಆಡಳಿತ ಮುಕ್ತೇಸರರಾದ ಸುರೇಶ್ ಭಟ್ನಗರ, ಮಂಗಳಾದೇವಿ ಭ್ರಮರಾಂಬಿಕೆ ಧರ್ಮಚಾವಡಿಯ ಪ್ರಾಣೇಶ್ ಅತ್ತಾವರ, ಏಕಲವ್ಯ ಪ್ರಶಸ್ತಿ ಪುರಸ್ಕೃತ ಕ್ರೀಡಾಗುರು ಭಾಸ್ಕರ ತೊಕ್ಕೋಟು, ಗುರುಸ್ವಾಮಿ ವಿಕ್ರಮ್ ಕದ್ರಿ, ಕಾರ್ಗಿಲ್ ಯೋಧ ಪ್ರವೀಣ್ ಶೆಟ್ಟಿ ಪಿಲಾರ್, ಮಡಿಲು ಸಂಸ್ಥೆಯ ಗಜೇಂದ್ರ ಪೂಜಾರಿ ನಂದಾದೀಪ ಬೆಳಗಿಸಿದರು.
ಅನಂತ ಕೋಟಿ ಬ್ರಹ್ಮಾಂಡ ನಾಯಕ ರಾಜಾಧಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಅನಂತ ಕೋಟಿ ಬ್ರಹ್ಮಾಂಡ ನಾಯಕ ರಾಜಾಧಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ ನಾಯಕ ರಾಜಾಧಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ.
ಬಿಜೆಪಿ ಜಿಲ್ಲಾಧ್ಯಕ್ಷ ಸತೀಶ್ ಕುಂಪಲ ಆಗಮಿಸಿ ಶುಭ ಕೋರಿದರು. ಸಾಯಿ ಪರಿವಾರ್ ಟ್ರಸ್ಟ್ನ ಗಣೇಶ್ ಅಂಚನ್, ಪುರುಷೋತ್ತಮ ಕಲ್ಲಾಪು, ಪ್ರವೀಣ್ ಎಸ್ ಕುಂಪಲ, ಸತೀಶ್ ಭಟ್ನಗರ, ಅಶೋಕ್ ಉಚ್ಚಿಲ್, ಸಂಪತ್ ಪಿಲಾರ್, ಶವಿತ್ ಉಚ್ಚಿಲ್, ಪ್ರೀತಂ ಶೆಟ್ಟಿ, ಕೌಶಿಕ್ ಸೇವಂತಿಗುಡ್ಡೆ, ಗಣೇಶ್ ಪಂಡಿತ್ ಮುಲಿಹಿತ್ಲು, ಸಂತೋಷ್ ಅಂಬಲಮೊಗರು, ರತ್ನಾಕರ ಉಳ್ಳಾಲ್, ನಾರಾಯಣ ಬಿ ಕೆರಬೈಲುಗುಡ್ಡೆ, ಹರೀಶ್ ಕೊಟ್ಟಾರಿ, ರಜನೀಶ್ ನಾಯಕ್, ದೀಪಕ್ ಬನಾರಿ, ಕುಶಲ್ರಾಜ್ ತೊಕ್ಕೋಟು, ಶರತ್ ತೊಕ್ಕೋಟು, ಸುಧೀರ್ ಕುಲಾಲ್, ಜನಾರ್ದನ ಪನೀರು, ಚರಣ್ ಕೃಷ್ಣನಗರ, ಹರ್ಷರಾಜ್ ಕುಂಪಲ, ಪ್ರವೀಣ್ ಕೊಲ್ಯ, ಶೇಖರ್ ಗಾಂಧಿನಗರ, ನಿಕ್ಷಿತ್ ಕಾಪಿಕಾಡು, ಮಹಿಳಾ ಟ್ರಸ್ಟ್ನ ವನಿತಾ ಗಂಡಿ, ದೀಕ್ಷಾ ಕುತ್ತಾರು ಮತ್ತಿತರರಿದ್ದರು.